ನೋಡ್ಲೆ, ಈಗ ಹೇಳಿನಿ ಅಲ್ಲನ್ವೇ, ಆ ಮುಂಡೆಗೆ ಹೋಗಿ ಉಗ್ದುಟ್ ಬಂದೀವಿ. ಈಗ ನೀನು ಮಕ್ಕವ ಗಂಟಾಕ ಕುತ್ಕೋಬೇಡ, ನಾವು ಗುಂಡಮ್ಮರ ಊರಿಗೆ ಹೋಯ್ತೇವಿ. ನಾನೇ ಹೋಗ್ಬೇಕಾಯ್ತು, ಅಷ್ಟಕ್ಕೆ ನೀನು ಬಂದಲ್ಲ, ಅದಕ್ಕೆ ನಾವು ಹೋಗಿಲ್ಲ. ಓದ್ಕಂತೆ ಹೋಗೋದಂತ ಹೊಂಟ್ಕತೇವಿ. ಅದು ಇದು ಅನ್ಕೊಂಡು ಹಳೆರಾಗ ಹೇಳ್ಕೊಂಡು ಕುತ್ಕೋಬೇಡ ನೀನು. ಕಣ್ ಮಗ, ಅದೇನೋ ಊರ್ಮಿಳ್ಳೆ ಅವಳೆ ಅಂತ ಬಂದಿದ್ದು ಹೇಳದಂತೆ ಅವಳೆಯ, ನಾನೇ ಹೋಗಿಸ್ಕೊಂಡಿದ್ದು ಅಂತ ಹೇಳದಂತೆ. ಚಂದ ಉಗ್ದುಟ್ ಬಂದವಳೆ, ಇನ್ನವಳು ಅವ್ನ ಸವಾಸಕ್ಕೆ ಬರೋಕಿಲ್ಲ, ಅವನ ಕಟ್ಕೊಂಡು ಕುತ್ಕೊಂಡ್ರೆ ಹಾಕಿಲ್ಲ ಸರಿಯಾ? ನೀವು ಮಗ ಗಂಟೆ ಹಾಕೊಳ್ಳೋದು, ಕೈಗೆ ನೀರು ಕೊಡ್ದಾನೆ ಇರೋದು, ಊಟಕ್ಕೆ ಇಕ್ತಂಗಿರೋದು, ಹಿಂಗೆಲ್ಲ ಆಡ್ಬೇಡ ನೀನು, ಸರಿಯಾ? ಅಲ್ಲಕನತೆ ಯಾಕತೆ ಕೊಟ್ರು, ಯಾಕೆ ಕೊಡ್ಬೇಕಾಗಿತ್ತು ಇವರು? ಅವಳು ಬಂದು ಕೇಳಿದ್ಲು, ಇವ್ರು ಯಾಕೆ ಕೊಡ್ಬೇಕಾಗಿತ್ತು? ಇವರು ಇವ್ರ ಮನ್ಸಲ್ಲಿ ಇಲ್ಲ ಅಂದ್ರೆ ಕೊಡ್ತಿದ್ರ? ಇವ್ರಿಗೂ ಮನ್ಸಲ್ಲಿ ಇರೋದಕ್ಕೆ ಕಣ್ಣ ಹಾಕಿ ಕೊಟ್ಟಿರೋದು. ಏ ನಿಮ್ಗೆ ಎರಡು ಸತಿ ಹೇಳ್ಬೇಕು ನಿಮಗೆ? ಒಂದ್ಸತಿ ಅರ್ಥ ಹಾಕಿದ್ವಾ? ನನ್ನ ಮಗ ಅಂತೆ ಬುದ್ಧಿ ಕಲ್ತಿಲ್ಲ, ಏನೋ ಕಲ್ತಿದ ಆಗ. ಈಗ ಬಿಟ್ಟುಟ್ಟಿನಿ ಅಂದ್ಮೇಲೆ ಹೇಳಿದ್ನಿ ಹೇಳ್ಕೊಂಡು ಆಡಿದ್ನಿ ಆಡ್ಕೊಂಡು ಕುತ್ಕೊಂಡ್ರೆ ಅದ, ಆಡಿದ್ನಿ ಆಡ್ಕೊಂಡು ಕುತ್ಕೊಂಡ್ರೆ ಗೊತ್ತಾಯ್ತದ ಮೇಲೆ ಏನಾರೇ ಹೆಚ್ಚು ಕಮ್ಮಿ ಆದಾಗ. ಓ ಹೇಳಿಲ್ವ ಅವನು, ಅವನಿಗೇನು ಕ್ಯಾಪಲ ಸೇರ್ಸೆ ಹೊಡ್ದೀನಿ, ಕ್ಯಾಪಲ ಊದ್ಕೊಳಂಗೆ ಇದೇ ನಿಂಗೆ ಆಡ್ತಿದ್ದೀನಿ ನೀನು, ಇನ್ನೇನಾಗಬೇಕು ಅನ್ಕೊಂಡಿದ್ದಿ? ಆ ದುಡ್ಡು ವಸೂಲಿ ಮಾಡ್ಕೊಬಂದು ಕೊಟ್ಟನ ಈಗ ಎರಡು ಸಾವಿರ, ಇನ್ನೇನು ನಿಮಗೆ? ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದು ಕಲಿಬೇಕು ಹೆಂಗಸ್ರುಗಳು ಮನೇಲಿ. ಹೊಸಿ ನಗ್ ನಗಿತ ಮಕ ಮಾಡ್ಕೊಂಡಿದ್ರೆ ಸರಿ. ಮಕ ನೀವು ಎಷ್ಟೊತ್ತಲ್ಲಿ ಗಂಟೆ ಕುತ್ಕೊಂಡ್ರಿ ಇನ್ನೇನು? ಮಕ ನೋಡಿ ಮಕ್ವ ನೆನೆಯಿಂದ ಹೆಂಗ್ ಮಾಡ್ಕೊಂಡು ಕೂತಿದ್ದಾಳು. ಅದಿದಾಯ್ತು ಓದಿದಾಯ್ತು ಅದನ್ನೇ ಕಟ್ಕೊಂಡು ಕೂತ್ಕೊಂಡಾರೆ. ಸುಮ್ ಕೂತ್ಕಡೆ ಎಂತರ್ಗೂ ಬೇಜಾರಾಯ್ಕಿ ಭಾವನೆ ಕೊಡಕ್ಕೆ ಹೋಗಿದೆ ಎರಡು ಸಾವಿರ ರೂಪಾಯಿ. ಈಗ ಆಯ್ತು ಸುಮ್ಕಿರೀಗ ನೀನೇ ನಿಂಗೆ ಆಡಿ ನೀನು. ನಾನು ಹೇಳ್ತಾರೆ ಅದನ್ನೇ ಕಣಕ ಅಲ್ಲ, ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ ಏನೋ ಬಂದ್ಲು ಇನ್ನು ಹೋಟ್ಲ್ ತಾ ಕೂತ್ಕೊಂಡು ಹೇಳದ್ನಲ್ಲ ಅವನೇ, ಹೋಟ್ಲ್ ತಾ ಕುಂತಿದ್ಲು ಕಣವ, ಇನ್ನು ನೋಡಿದವರು ಯಾರು ಅನ್ಕೋತಾರೆ, ಏನೋ ತಿರ್ಗಾ ಸಂಬಂಧ ಶುರು ಮಾಡ್ಕೊಂಡಿದ್ದಾರೆ ಅಂತ ಅನ್ಕೊಳಕಿಲ್ವ? ಅದಕ್ಕೆ ಓಲಿ ತೊಡಗಲ್ ಮುಂಡೆ ಬಿಟ್ಟು ಕೊಟ್ಟು ಕಳಿಸ್ತೆ ಅಂತ ಅನ್ನೆಲ್ಲ ಬಾಯ್ಬಿಟ್ಟೆ ಅವನೇ. ಇನ್ನೇನು ಮಾತಾಡಂಗಿದ್ದಕ್ಕ ನಾವು? ಅವನೇನು ಇಲ್ಲ ಪಲ್ಲ ಅಂತ ವಾದಿಸಿದ್ರೆ ಅದೊಂಥರ ಲೆಕ್ಕಾಚಾರ. ಅವನು ಹೇಳಿದ್ನಲ್ಲಕ್ಕ ಬಂದು ಅದೇ ಮೇಲೆ ಕುಂತಿದ್ಲು, ಕೊಡಗಂಡನ್ ಒಯ್ಕೇಲ ಅನ್ಲಂತೆಲ್ಲ, ನನ್ ಕೊಡಗಂಟು ಒಯ್ಕೇಲ ಅಂತ ಅಂದಿದ್ಕೆ ಇನ್ನು ನೋಡಿದವ್ರು ಏನೋ ನೆಕ್ಕಿಲ್ಲ, ತಿರ್ಗಾ ಇವ್ನು ಇಂತ ಚಿಂಗ್ಲಾಟನೆ ಕಲ್ತ್ಕೊಂಡಲ್ಲ ಅಂತಾರಲ್ಲ ಅಂದ್ಬಿಟ್ಟು ಕೊಟ್ಬಿಟ್ಟು ಅಂತ ಎರಡು ಸಾವಿರ ರೂಪಾಯಿ. ಹೋದ್ರ ಹೋಯ್ತು ಎರಡು ಸಾವಿರ ರೂಪಾಯಿ ಮಾನ ಮರೋದಿ ಕಳ್ಕೊಳಕತ್ತದಕ್ಕ. ಇವಳು ನೋಡ್ರಿ ಹಿಂಗೆ ಹಿಂಗೆ ಆಡ್ತಾ ಕುಂತಾಳೆ ಚಂದ ರಾತ್ರಿ ಅವನಾಗ ಅವನೇ ಬರೀ ಇಟ್ಟಿಕೊಡು ಇಟ್ಟಕ್ಕು ಇಟ್ಟಿಕೊಡು ಅಂತಾಳೆ. ಇವಳು ಮಕನ ಹತ್ರ ತಿರ್ಗಿಸ್ಕೊಂಡು ಕೂತ್ಕೊತಾಳೆ. ಹಿಂಗಾದ್ರೆ ಗಂಡಸ್ರಿಗೆ ತಲೆ ಕೆಟ್ಟೋಕಿಲ್ವಾ ಹೇಳಿ ನೀನೇ? ಇಲ್ದ ಸಹಾಯ ಗಂಟು ಮಾತಾಡಕ್ಕಿಲ್ವಾ? ಊದ್ಕೊಂಡು ಕೂತ್ಕೊಂಡ್ರೆ ಆತದ. ಓ ಸಾನ್ ಮುಟ್ಲು ಅವನುವೇ ಕುಂತಿಲ್ಲ ಅಲ್ಲಿ ಹೋಟ್ಲಲ್ಲಿ ನಾನು ನೋಡಕ್ಕಿಲ್ವಾ? ಬೆಂಕಿ ಮುಂಗಡ್ ಬೈತಾ ಕುಂತವನೆ. ಹಿಂಗ ಆಡ್ಬಾರ್ದು, ಸೌರ್ಸ್ಕೊಂಡು ಬರಟ ಮಾಡ್ಕೊಂಡು ಹೋಗ್ಬೇಕು ಯಾರೋ ಒಬ್ರು. ಹಿಂಗೆ ಈಗ ನಾನೇ ಹೋಗಿ ಇಸ್ಕ ಬಂದ್ಬಿಟ್ಟು ನಿನ್ ಕೈಲೇ ಕೊಟ್ಟನಲ್ಲ, ಇನ್ನೇನ್ಲೇ ಮಕ ಊದ್ಕೊಂಡು ಊದಿಸ್ಕೊಂಡು ಕೂತಿದ್ದೀನಿ ನೀನು. ಅವಳೇ ಹೇಳಿದ್ಲಲ್ಲ, ಅವಳೇ ಹೇಳಿದ್ರು ಕಣಕ ನಾನು ಕೇಳ್ದೆ ಏನು ಸಂಬಂಧ ಇದ್ದದ ಹೆಂಗೆ ಅಂದಿದ್ಕೆ ಅವಳೇ ಬೈತಿದ್ಲು. ಆಗ ಬರ್ತಿದೆ ಈಗ ಯಾಕೆ ಬಂದನ ಹಂಗೆ ಹಿಂಗೆ ಅಂತ ಅದ್ರಲ್ಲೇ ಗೊತ್ತಾಗಕ್ಕಿಲ್ವಾ? ಯಾರ ಕಣ್ಣಲ್ಲ ಬಿದ್ದಿದ್ದದ? ಎಷ್ಟೊತ್ತನ ಸಂದುವೆ ಒತ್ತರ ಎದ್ದು ಐದು ಗಂಟೆಗೆ ಅಂಗಡಿಗೆ ಹೋದ್ರೆ ಸಂಜೆ ಏಳು ಗಂಟೆ ಎಂಟು ಗಂಟೆ ಗಂಟಲು ಅಂಗಡಿಲೇ ಇರ್ತಾನಲ್ಲ, ಅವಳು ಕುಟ್ಟೆ ಯಾವಾಗ ಹೋಗಿ ಹೋಗಿದೆ ಇವನು, ನಮಗೆ ಗೊತ್ತಾಗಕ್ಕಿಲ್ವಾ? ಇವಳೆ ಸಂದು ಜೊತೆಲೇ ಇರ್ತಾಳಲ್ಲ, ಯಾವಾಗ ಬಂದಿದ್ದವಳು? ಏನೋ ಅವತ್ತು ಬಂದವಳೆ ಸಾಕು ಕಾಸಿಲ್ಲ ಅನ್ಕೊ ಬಂದಿದೆ ಅಂತ ಅಂದ್ಲು ಲೋಪರ್ ಮುಂಡೆ. ಅವಳಿಗೇನು ಸುಮ್ಮನೆ ಬಿಟ್ಟಿದ್ದಾನ ಇಳ್ಸಿನ ಮರುವದಿಯ. ಏನಪ್ಪ ಅಂದ್ರೆ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕಿದ್ರೆ ಇವನ್ ಹೆಂಗೋ ನಾಲ್ಕು ಚೆನ್ನಾಗಿ ಹೋಟ್ಲು ಚೆನ್ನಾಗಿ ಬರ್ತಾವ್ರೆ, ಇವನ್ ಎಂತ ಕಿತ್ತೋದ್ ಬಡ್ಡೆ ಇದ್ನಪ್ಪ ಇವನು ಅನ್ಕೊಂಡು ಬರ್ದಂಗೆ ಆಯ್ತಾರೆ, ಇನ್ನು ವ್ಯಾಪಾರ ಇದಾಯ್ತದೆ ಅಂದ್ಬಿಟ್ಟು ನಾನು ಗುಟ್ನಲ್ಲಿ ಮನೆ ಒಳಗೆ ಹೋಗಿ ಅವಳಿಗೆ ಇಳಿಸ್ಬಿಟ್ಟು ಮರುವದಿಯೇ ಕಾಸಿಸ್ಕೊ ಬಂದಿರೋದು ಸರಿಲೇ. ಇನ್ನು ನೀನು ಮಕ ಗಂಟೆ ಹಾಕೊಂಡು ಕುತ್ಕೊಳ್ಳೋದು ಇವೆಲ್ಲ ಬೇಡ ಹೇಳಕ್ಕ ಅವಳಿಗೆ. ಓ ಸುಮ್ಕಿರಿ ಇರ್ತಾಳಂತೆ ಮಗ, ಅವಕ್ಕೆಲ್ಲ ಕಟ್ಕೊಂಡು ಕುತ್ಕೊಂಡ್ರೆ ಆತದ ನೋಡು. ನೀನು ಅವ್ನು ಮಾತಾಡ್ಸ್ದಾಗ ಮಾತಾಡ್ದೇನೆ ಇರೋದು ಇವೆಲ್ಲ ಸರಿ ಇಲ್ಲ, ಸುಮ್ಕಿರು. ಹಂಗಲ್ಲ ಕಣತೆ, ನನಗೆ ಬೇಜಾರಾಯ್ಕಿಲ್ವ ಹೇಳಿ ನೀವೇ? ನನಗೆ ಬೇಜಾರಾಯ್ಕಿಲ್ವತ್ತೆ? ಈ ಮೋಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು. ನಾನು ಲೋಟ ತೊಳ್ಕೊಂಡು ಪಿರಿಯಡ್ ತೊಳ್ಕೊಂಡು ಆ ದುಡ್ಡು ಇಲ್ದೋದ್ಕೆ ಅಯ್ಯೋ ಅಲ್ಲಿ ತಿರ್ಕೊಂಡು ನಿಂತ್ಕೊತಾರೆ. ಕೆಲ್ಸಕ್ಕೆ ಹೋಯ್ತೀನಿ ಕಣಿಮಿ, ಕೂಲಿ ಕೆಲ್ಸಕ್ಕೆ ಹೋಯ್ತೀನಿ, ಕಾಮ್ಲಿ ಗಂಡನ ಜೊತೆ ಗಾರೆ ಕೆಲ್ಸಕ್ಕೆ ಹೋಗ್ತೀನಿ ಅಂತಿದ್ರು. ನನಗೆ ಅಯ್ಯೋ ಆಗ್ಲಿ, ನನಗೆ ಮಕ್ಕಳು ನನಗೆ ಉಣ್ಕೊಂಡು ತಿನ್ಕೊಂಡು ಅವರೇ, ಇವ್ರನ್ನ ಹೆಂಗೆ ಕಳ್ಸೋದು ಕಂಡರ ಮನೆ ಕೂಲಿಗೆ? ನಾನು ಬೇಕಾದ್ರೆ ಹೋಗಿ ಕೆಲಸ ಮಾಡೀನಿ, ಅವ್ರು ಒಂದಿಸ್ಲು ಓದೋರಲ್ಲ. ಅದಕ್ಕೆ ಹೆಂಗೆ ಕಳ್ಸೋದು ಅಂದ್ಬಿಟ್ಟು ಹೊಟ್ಟೆ ಉರ್ಕೊಂಡು ನಾನು ಒಂದು ಲಕ್ಷ ಸಂಘದಲ್ಲಿ ದುಡ್ಡು ಎತ್ಕೊಟ್ಟೆ, ಹೋಟ್ಲು ಮಾಡ್ಕೊಳ್ಳಿ ಅಂದ್ಬಿಟ್ಟು. ಮಾಡ್ಕೊಂಡ ಮೇಲೆ ಹೆಂಗಿರ್ಬೇಕು ಇವರು? ಹೆಂಗಿರ್ಬೇಕತ್ತೆ ಇವರು? ನನಗೆ ಏನು ಮೋಸ ಮಾಡ್ಯಾರ? ಅವಳಿಗೆ ಕೊಡಕ್ಕೆ ಹೋಗಿದ್ರು. ನಾನೇ ಏನು ಎಮರ್ಜೆನ್ಸಿ ಆದ್ರೆ ಅವತ್ತು ಮಾದೇವ ಎರಡು ಸಾವಿರ ರೂಪಾಯಿ ಕಾಸು ಕೇಳ್ದೆ, ಅವನಿಗೆ ಕೊಡ್ಲಿಲ್ಲ ನಾನು. ಲೋ, ಗಲ್ದಿಂದ ಎತ್ಬೇಕಲ್ಲಪ್ಪ ಸಂಘಕ್ಕೆ, ಈಗ ಸಾಲ ತಿರಗಣ್ಣ ನಂಗೆ ಒಂದು ರೂಪಾಯಿ ಯಾರು ಕೊಡಕ್ಕಿಲ್ಲ ಕಲ ಮಾದೇವ ಅಂದೆ. ಸರಿ ಬಿಡವ ಆಯ್ತು ಅಂದ್ಬಿಟ್ಟು ಪಾಪ ನನ್ನ ಮಗನೇ ಹೋಗದೆ. ನನಗೆ ಎಷ್ಟು ಬೇಜಾರಾಯ್ಕಿಲ್ಲ, ನನ್ನ ಮಗಿಗೆ ನಾನು ಕೊಟ್ಟಿಲ್ಲ, ಈಗ ರೊಟ್ಟಿ ಕೊಟ್ಟಿದ್ರಲ್ಲ ಅವರು. ಏ ಈಗ ಕೊಟ್ಟು ಆಯ್ತು, ಇಸ್ಕ ಬಂದು ಆಯ್ತು, ಸರಿಯಾ? ಅವ್ನಿಗೂ ಹೋಗ್ದಿನಿ ಅವಳಿಗೂ ಹೋಗ್ದಿನಿ, ನೀ ಏನು ಮಾಡ್ಬೇಕು ಅಂತ ನಿಂದು? ಅದೇ ಇದನ್ನ ರಗಳೆ ಮಾಡ್ಕೊಂಡು ಹೋಗ್ಬೇಕೇನ ಅಪ್ಪನ ಮನೆಗೆ? ಅದಕ್ಕೆ ಆಡ್ತಿದ್ದೀನಿ ನೀನು. ನೀವು ಸಣ್ಣ ಪುಟ್ಟ ವಿಷಯ ದೊಡ್ಡದು ಮಾಡಿ ಕಣವ, ಎಲ್ಲ ತಲೆ ಮೇಲೆ ಕೆರ್ಕೊಳ್ಳೋದು ಏನೀಗ? ಈಗ ಏನು ಪ್ರಳಯ ಆಗೋಯ್ತಾ? ಓ ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ ಕಲೆ, ಅದೇನು ಬುದ್ಧಿ ಕಲ್ತಿದ್ದೀರೋ ಅಲ್ಲಕನ್ನ ಕೆಂಪಿ ಬಿಡವ, ಇಸ್ಕ ಬಂದಾಯ್ತು ಬಿಟ್ಟಾಯ್ತು. ಇಷ್ಟಕ್ಕೆ ನೀನು ಮುನ್ಸ್ಕಟ್ಕೊಂಡು ಕುತ್ಕೊಂಡ್ರೆ ಆತದ? ಗಂಡ್ಸ್ಗೆ ತಲೆ ಕೆಟ್ಟದಂಗೆ ಆಯ್ತದೆ ಮನೆ ಒಳಗೆ ಹೆಂಗ್ಸು ಮಾತಾಡ್ಲಿಲ್ಲ ಅಂದ್ರೆ. ನೀವು ಕಂಡವ್ರ ಮನೆ ವಿಷಯಕ್ಕೆ ಗೂಡ್ವ ತಗೊಂಡೋಗಿ ಬೆಟ್ಟ ಮಾಡ್ಕೊಂಡು ನಿಮ್ಮ ಸಂಸಾರ ಮಾಡ್ಕೊಳಕ್ಕಾಗದ? ಸುಮ್ಮನೆ ಹಂಗೋ ಮಾಡ್ಕೊ ಹೋಯ್ತವನೆ, ಕುಡಿಯೋದ್ನು ಬಿಟ್ಟವನೆ, ಇಸ್ಪಿಟಾಡೋದ್ನು ಬಿಟ್ಟವನೆ, ಬೀಡಿ ಸೇದೋದ್ನು ಬಿಟ್ಟವನೆ, ಎಲ್ಲನೂ ಬಿಟ್ಬಿಟ್ಟು ಇವಾಗ ಒಂದು ಮನ್ಸಾಗ ಹೋಯ್ತವನೆ. ನೀನು ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ನೀನು ಹೋಯ್ಕಿಲ್ಲ, ಅಲ್ಲಿಗೆ ಹೋಯ್ಕಿಲ್ಲ, ಇಲ್ಲಿಗೆ ಹೋಯ್ಕಿಲ್ಲ, ಕೂಲಿ ಕೆಲ್ಸಕ್ಕೆ ಹೋಯ್ತೀನಿ, ನಾನು ಲೋಟ ತೊಳೆಯಕ್ಕೆ ಬರೋಕಿಲ್ಲ, ತಟ್ಟೆ ತೊಳೆಯಕ್ಕೆ ಬರೋಕಿಲ್ಲ ಅಂದರೆ ಆದದ? ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಕೊಳ್ಳಿ. ನೀ ಏನು ಮಾಡಿರಿ? ಏನೋ ಒಂದು ಒಳ್ಳೇದಾದ್ರೆ ನಿಮಗೆ ಒಳ್ಳೇದಲ್ವವ? ಹೆಂಗೋ ಸದ್ಯಕ್ಕೆ ಈಗಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡ ಸುಬ್ಬಣ್ಣ. ನಾವು ನೋಡಿದ್ರೆ ಹಂಗೆ ಅಂತೀವಿ, ನಮ್ಮ ಐದ್ನು ಹಂಗೆ ಹೋಗ್ತಿದೆ. ಈಗ ಹೆಂಗೋ ಸುಬ್ಬಣ್ಣ ಪರವಾಗಿಲ್ಲ, ವ್ಯಾಪಾರ ಒಳ್ಳೆ ಚೆನ್ನಾಗಿ ನಡೀತದೆ, ಜನ ಎಲ್ಲ ಅಲ್ಲಿಗೆ ಹೋಯ್ತಾರೆ ಕಡವ, ಚೆನ್ನಾಗಿ ಮಾಡ್ಕೊ ಹೋಯ್ತದೆ ಅಂತ ವೈದ್ಯ ಅಷ್ಟೊಂದು ಹೊಗಳ್ತಿತ್ತು. ಅಂತದ್ರಲ್ಲಿ ಹಂಗೆ ಹೊಗಳ್ಸ್ಕೊತಾ ಇದ್ದೀರಿ. ಪಾಪ ನೀನು ಏನು ಮೋಸ ಮಾಡಿಲ್ಲ, ನನ್ನ ಗಂಡನ ಆಕ್ರಂತೆ ಬದುಕ್ಲಿ ಬಾಳ್ಲಿ ಅಂದ್ಬಿಟ್ಟು ಸಂಘದಲ್ಲಿ ಎತ್ಕೊಟ್ಟಿದ್ದಿ, ಅದನ್ನ ಅವನು ಉಳ್ಸ್ಕೊ ಹೋಯ್ತವನೆ, ನಾನು ಎರ್ತಿ ತಕೊಟ್ಟವಳೆ ಅಂದ್ಬಿಟ್ಟು. ಏನೋ ಮುಂಡೆ ಆದಿ ಬಿದಿ ನಾಯಿಗಳಿಂದ ನೀವು ಸಂಸಾರ ನೀವು ಹಾಳು ಮಾಡ್ಕೋಬೇಡಿ. ಸುಮ್ಮನಿರು ನೀನು, ಮಕ ಗಂಟೆ ಕೂತ್ಕೊಳ್ಳೋದು ಇವೆಲ್ಲ ಮಾಡ್ಬೇಡವ, ಸುಮ್ಮನಿರು, ಒಂದು ಮಾತು ಬರ್ತದೆ ಹೋಯ್ತದೆ, ಅವನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ನಾನು ಬೇರೆ ಊರಿಗೆ ಹೋಗ್ಬೇಕು, ಅಲ್ಲಿ ಬೇರೆ ಪಾಪ ಬುಂಡಕ ಮೂರು ದಿವಸದಿಂದ ನಾನು ಕರ್ಕೊಂಡು ಹೋಗಿ ಅಂತ ಕಾಯ್ಕೊಂಡು ಕೂತದೆ. ನೀವು ಹಿಂಗ ಆದ್ರೆ ಹೆಂಗ್ ಮಾಡೋದು? ಗೊತ್ತಾ ನಿಮ್ದಿಗಿರಕತ್ತದ ಇರ್ತದೆ ಬನ್ರಕ್ಕ. ಪಾಪ ಅವಳು ತಿಳುವಳಿಕೆ ಇಲ್ವಾ ನೋಡಿಲ್ಲ ನಾನು ಕೆಂಪಿ ಅಂತೇಳು ಅಂತ. ಕೆಂಪಿ ಅದನ್ನ ಕಟ್ಕೊಬೇಡದು ಕಣ್ಮಗ್ಲೆ, ಚೆನ್ನಾಗಿರವ ನೀನು ಸುಮ್ಮನೆ. ಹಂಗಲ್ಲ ಕಣಮ್ಮ, ಇನ್ನೇನವ, ಹಂಗೂ ಇಲ್ಲ ಹಿಂಗೂ ಇಲ್ಲ. ನಿಂಗಾಕ ನಿನ್ ಗಂಡಂಗೂ ಹೋಗ್ತದೆ, ಅವಳಿಗೂ ಹೋಗ್ಬಿಟ್ಟು ಕಾಸು ಇಸ್ಕೊಂಬಂದು ಕೊಟ್ಟೋಗ್ತಾನೆ, ಅದನ್ನೇ ಕಟ್ಕೊಂಡು ಕೂತ್ಕೊಳಕ್ ಆಯ್ಕಿಲ್ಲ. ಸುಮ್ಮನೆ ಇರೋದ್ ಕಲಿ ನೀನು. ಏ ಅವಕ್ಕೆಲ್ಲ ಸುಮ್ ಸೊಪ್ಪು ಹಾಕ್ಬಿಟ್ಟು ಸುಮ್ಮನೆ ಇರ್ಬೇಕಣ್ಣ ಮಗ. ಅಕ್ಕ ಬೇಡ ಬಿಡಕ ಬಿಡಕ, ಇನ್ನೊಂದ್ಸತಿ ಬರ್ತೀವಿ ಹೋಗು. ಇವ್ರ ತವೆಲ್ ನಾವು ನೆಮ್ಮದಿಯಾಗಿ ಒಂತಕ್ ಹೋಗಂಗಿರೋದು ಒಂತಕ್ ಬರಂಗಿರೋದು. ಹೋಯ್ಕಿರ ಬರಕಿಲಕ ಹೋಗಕ ನೀನು. ಇವಳು ಮಕ ಗಂಟಾಗ ಕೂತ್ಕೊಳ್ಳೋದು, ಅವ್ನು ತಿರ್ಗ ಕುಡಿಯೋದು ಪಾಟಾಗೋದು, ತಿರ್ಗಾ ರಾಗ್ಲ ರಾಮಣ್ಣ ನೋಡಕ್ಕಾಕಿರ ಹೋಗ್ಬಿಟ್ಟು ಬರೋಕ. ಇನ್ನೊಂದ್ಸತಿ ಬರ್ತೀವತ್ತೆ. ಅವನು ಮೊದಲೇ ಕ್ವಾಪಿಷ್ಟ, ಅವನೊಂದನ್ನೋದು ಇವಳೊಂದನ್ನೋದು, ಆಮೇಲೆ ಅದಾದ ದೊಡ್ಡದಾಗೋದು ಯಾವ್ದು ಬೇಡ ಹೋಗಕ್ಕ. ಅದಕ್ಕೂ ನಾವು ಒಳ್ಳೇದಾಗ ತರಬೇಡ್ದ ಅಂತ ಹೋಗಕ್ಕೂ ಬರಕುವೆ ಬರೀ ಊರ್ನೇ ಕಾಯೋದಾಯ್ತದೆ ಕತೆ. ಇಲ್ಲಕ್ಕಂತ ಹೋಗಿ ನಾನು ಯಾಕೆ ಅವ್ರ ಮಾತಾಡನೆ, ನಾವು ನಾನೇನು ಅನ್ನಕ್ಕಿಲ್ಲಕಂತ ಹೋಗಿ ಮಾತಾಡನೆ ಮಾತಾಡ್ದಾನೆ. ವೈದ್ಯನ್ಗೆ ಬೆನ್ನು ಯಾರು, ನೀರು ಯಾರ್ಯಾರು, ಊಟ ಪಟಕ್ಕೆ ಮಾಡಿ ಏನಾರು ಯಾರು, ಹೋಟ್ಲು ಗಿಟ್ಲು ಹೋಗುವ ಸೊಯ್ಯೆ ಹೋಟ್ಲಿಗೆ ಹೋಯ್ಕಿಲ್ವಾ? ಹೋಯ್ತೀನಿ ಕಂದು ಹೋಗಿ ಹೋಗ್ದಾನೆ ಇನ್ನೇನು ಮಾಡನೆ? ಏನಾದರೂ ನಾನು ಅನ್ಭವಿಸ್ನೇ ಬೇಕು ಕಣ. ಹೋಗ, ಏನು ಆಯ್ತು ಹೋಗವ. ಅವ್ನ್ದು ಏನು ತಪ್ಪಿಲ್ಲ, ಹೋಗು. ತಪ್ಪು ಸಿಗಾಕಂಡಾಗ ಉಗ್ಗಕ್ಕಾಯ್ತದೆ. ನಾವೆಲ್ಲ ಇಲ್ವಾ ಉಗಿತೀವಪ್ಪ. ಇಂಥ ಮುತ್ನಂತ ಎರ್ತಿ ಕಟ್ಕೊಂಡು ಯಾಕ್ಲ ನಿನಗೆ ಬೇಕು? ನ್ಯಾಯವಾಗಿ ಬಾಟ ಮಾಡ್ಕೊಂಡು ಹೋಲ ಅಂತ ನಾವೇ ಉಗಿತೀವಿ. ನಾವು ಉಗಿಯಷ್ಟಿಲ್ವ ಮಗ? ಓ, ನಮ್ಗೆ ಗೊತ್ತಿಲ್ವಲ್ಲ. ಇಲ್ಲ ಕಣ್, ಓಲ ಲೋ, ನಾನು ನೋಡ್ಕೊಳಕಿಲ್ವಾ? ನಾನು ಅಕ್ಕಪಕ್ಕದವ್ರೆಲ್ಲ ಕೇಳ್ತೀನಿ, ಊರ್ಮಿಳ ಅಂತ ಕೇಳವ ಕೇಳ್ತೀನಿ, ಏನು ಸುಬ್ಬ ಗಿಬ್ಬ ಬಂದನ ಹಂಗೆ ಹಿಂಗೆ ಅಂತ ನಾನು ಕೇಳ್ತೀನಿ. ಯಾರ ಬಾಯಲ್ಲೂ ಕೇಳಿಲ್ಲ ಕಣ್ಮಗ, ಯಾರ ಬಾಯಲ್ಲೂ ಕೇಳಿಲ್ಲ. ನಿನ್ಗೆ ಗೊತ್ತಲ್ಲ, ಈಗ ಅಲ್ಲಿ ಹೆಚ್ಚು ಕಮ್ಮಿ ಎರಡು ತಿಂಗಳಾಯ್ತು ಹೋಟ್ಲು ಶುರುವಾಗಿ. ಆ ತಾವಿ ನಾನು ಎಲ್ಲಾರು ಹೋಯ್ತದ. ನಾನು ಸಣ್ಣ ಮುಟ್ಟು ಹೋಟ್ಲ ಸಾಕಾಯ್ತಾನೆ, ಬಂದ ತಕ್ಷಣ ಚಾ ಚಾಪೇಸಿ ಚಾಪೇಸಿ ಮನೆ ಕಬೇಕು ಅಂತಾನೆ. ಹಂಗೆ ಅವನು ಸಾಕಾಗ್ಬೇಕಾಗಿ ಬರ್ತಾನೆವ. ಹಂಗ ದುರ್ಚಟಗಳೆಲ್ಲ ಬಿಟ್ಟುಟಾನೆ ಕತೆ. ಅವನೇ ಮುನ್ಸ್ಕಾಕೊಂಡು ಕುತ್ಕೊಂಡ್ರೆ ಆಯ್ಕಿಲ್ಲವ. ಸುಮ್ಕಿರು, ಸಂಸಾರದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ. ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಸಂಸಾರ ಹಾಳಾಯ್ತದೆ. ನೀನು ಏನು ಮಾತಾಡಕ್ ಹೋಗ್ಬೇಡವ. ಮಾತು ಮಾತು ಬೆಳೆದ್ರೆ ಅದೇ ಬೆಟ್ಟ, ಸರಿಯಾ? ಸುಮ್ಮನಿರೋದ್ ಕಲಿ. ಅವನಿಗೆ ಅರುವಾಗದಕ್ಕ ಸುಮ್ಕಿರು. ಎಲ್ಲೆಲ್ಲ ಕೊಟ್ನಲ್ಲ, ಇಷ್ಟು ರಂಪ ಆಯ್ತಲ್ಲ ಅಂದ್ಬಿಟ್ಟು ಇನ್ನು ಅವನು ಅವನು ಎಚ್ಚರಿಸ್ಕೊತಾನೆ. ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಬಿಡಕ, ಈಗೇನು ಹೋಗ್ಬೇಕಾ ಬೇಡವಾ ಏನು ಎಂತು ಅಂತ ಇವ್ರ ಕುಟೆಲ್ಲ ಯಾವ ಮುಂಡೆ ಸತ್ತಾಳು, ನಮ್ಗೆ ಹಾಕಿಲ್ಲ. ಅಯ್ಯೋ ನಡಿದೆ ಹೋಗಿ ಅಂತ ಹೇಳ್ತಾ ಇಲ್ವಾ? ಹೋಗ್ಬಿಟ್ಟು ಬರೋದು ನಡಿ. ಅಕ್ಕ ಇರ್ತಾಳೆ, ಚೆನ್ನಾಗಿರ್ತಾಳೆ ಅಕ್ಕ, ನಡಿ. ಪಾಪ ಬೆಣ್ಣು ಆನೆಕಿನ ಓನಕಿನ ನೋಡಿ ನಾನು ಮಗ ಬೇಜಾರು ಮಾಡ್ಕೊಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ಕಿರು. ಹೋಗಿಗ ಊಟ ತಗೊಂಡಲ್ಗೆ. ಹ್ಞೂ, ತಕ ಹೋಯ್ತೀನಿ ಕಣಮ್ಮ, ಹೋಗ್ಬಿಟ್ಟು ಬರೋಗಿ. ಹ್ಞೂ, ಏನಿಲ್ಲ, ಚೆನ್ನಾಗಿರ್ತೀನಿ ಕತೆ. ಬಂದ್ರ ಕತೆಗೆ ಹೋಗದ. ಗಾಲದಲ್ಲಿ ಯಾಕೆ ದುಡ್ಡು ಮಾಡಿದಿ ನೀನು? ವಾತಾವರಣ ಸದ್ಯಕ್ಕೆ ಇಷ್ಟ ಆಯ್ತದೆ, ಅದನ್ನ ಮನೆ ತಂದು ಮಡಿಕೋ ನಿನ್ ಬೀರಲ್ಲಿ ಬೀಗ ಹಾಕೊಂಡು. ಇನ್ನೇನು ಏನು ಸಾಮಾನು ಗಿಮಾನ್ಗೆ ಎಷ್ಟು ಬೇಕು ಅವೆಲ್ಲ ಮನೇಲಿ ಕುತ್ಕೊಂಡು ಲೆಕ್ಕ ಹಾಕೊಂಡು, ಉಳಿತಾಯ ಎಷ್ಟು, ಖರ್ಚು ಎಷ್ಟು ಎಲ್ಲ ಸಪ್ರೇಟ್ ಲೆಕ್ಕ ಹಾಕೊಂಡು, ಅವು ಸಾಮಾನ್ಗೆ ಎಷ್ಟು ಬೇಕು ಎಲ್ಲ ಎತ್ತೆತ್ತಿ ಸಪ್ ಸಪ್ರೇಟ್ ಮಡಿಕೋ. ಇಲ್ಲಿ ತರ್ಸ್ಕೊ ಮಾದೇವನ್ ಕಲಿ ತಂದು ತರೋದು ಮಾದೇವ ಅಲ್ಲೇ ಗಾಲ್ದಲ್ಲಿ ಮಡಗಿದ್ದಿ. ಅವನು ಕೈ ಸರಿಲ್ಲ, ಅತ್ತಾಗಿ ಹಾಕ್ಬಿಟ್ರೆ ಆಮೇಲೆ ಏನು ಮಾಡಿ? ಹೊಸಿ ಬಿಗಿಯಾಗಿ ಮಡಿಕೋ. ಎಷ್ಟು ವ್ಯಾಪಾರ ಗಾಲದಲ್ಲಿ ಎಷ್ಟು ದುಡ್ಡು ಇರ್ತದೋ ಸಂಜೆ ಹೊತ್ತಿಗೆ ಒಂದು ರೂಪಾಯಿ ಬಿಡ್ಬೇಡ, ತಂದು ಮಡಿಕೋ. ಅಲ್ಲೇ ಬಿಟ್ಟು ಅದೇ ಒಬ್ಬೊಬ್ರು ಐನೂರು ರೂಪಾಯಿ ಕೊಡ್ತಾರೆ, ಒಬ್ಬೊಬ್ರು ನೂರು ರೂಪಾಯಿ ಕೊಡ್ತಾರೆ, ಚೇಂಜ್ ಕೊಡ್ಬೇಕಲ್ಲ ಅಂದ್ಬಿಟ್ಟು ನಾನು ಹತ್ತು ಹತ್ತು ರೂಪಾಯಿ ನಾವು ಇಪ್ಪಿಪ್ಪತ್ತು ರೂಪಾಯಿ ನಾವು ಹಂಗೆ ಮಡಗಿದೆ ಅಲ್ಲಿ. ಆ, ಆಯ್ತಾಯ್ತು, ಹಂಗೆ ತಂದು ಮಡಿಕೋ. ವಾತಾವರಣ ತಗೊಂಡೋಗೋ ಚೇಂಜ. ಯಾಕೆ ಮನೇಲಿ ಬೀರು ಹಿಡಿಯಕ್ಕಿಲ್ಲ ಅಂದದ? ಹತ್ತು ರೂಪಾಯಿ ನಾವು ಸಪ್ರೇಟು, ಇಪ್ಪತ್ತು ರೂಪಾಯಿ ಸಪ್ರೇಟ್ ಹಂಗೆ ಮಡಿಕೋ. ವಾತಾರ ತೊಯ್ತಿಲ್ಲ ಗೋ ತಗೊಂಡು ಹೋಗೋದು, ತಿರ್ಗಿ ವಾಪಸ್ ತಗೊಬರೋದು, ಏನು ಹೊರಕ್ ಹಾಕಿಲ್ವಾ? ಗಾಲದಲ್ಲಿ ಬಿಡ್ಬಾರ್ದು. ಮಾದೇ ಗೋವಿಂದ ಅಂಗಡಿಲಿ ಆಗಿತ್ತು ಮರ್ತ್ಬಿಟ್ಟೆ, ಕಳ್ತನ ಆಗ್ಬಿಟ್ಟು ನುಡ್ಗೆ ಕಾಸೆಲ್ಲ ಹೋಯ್ತು. ಸರಿ ಬಿಡಿ, ಗೊತ್ತಾಯ್ತಲ್ಲ, ಇನ್ಮೇಲೆ ಹುಷಾರಾಗಿ ಮಡಿಕತ್ತೀನಿ. ಅಕ್ಕ ನಡ್ರಕ ಮತ್ತೆ ಬರ್ರಕ ಹೋಗದ ಬರ್ತೀವಿ ಹುಷಾರು ಕಲೆ. ಅದೇನು ಸಿಲಿಂಡರ್ ತುಂಬಿಸ್ಬೇಕಂತೆ ನೋಡಲಿ, ಖಾಲಿ ಆಗಿದಂತೆ. ಬುಕ್ ಮಾಡೋನಿ ಮಾದೇವ ಇವತ್ತು ಬಂದದಂತೆ. ತುಂಬಿಸ್ಬಿಡಿ ಹೇಳ್ಬಿಡು ರಶ್ಮಿಗೂ ಲತನ್ಗೂ ಹುಷಾರು ಮನೆ ತವೆ ಈಚೆಲೆ ಇರಿ ಅಂತ. ಸೋಮ್ಗಿ ಬಿತ್ತಿನ ಮನೆ ತಗೊಂಡೋದರು. ರಶ್ಮಿ ಕೈಲಿ ಕಾಸು ಕೊಟ್ಟಿನಿ. ಹ್ಞೂ ಸರಿ ಕಣತೆ, ಆಯ್ತು. ಕಾಸ ರಶ್ಮಿ ಕೈಲಿ ಕೊಟ್ಟಿನಿ ನೋಡು. ಹಾಂ ಸರಿ ಆಯ್ತು ಬುಡಮ್ಮ, ಇರಿವ್ರಿ. ಬತ್ತಿ ಸುಮ್ಕಿರವ ಇನ್ನೊಂದ್ಸತಿ ಬತ್ತಿ ಸುಮ್ಕಿರು. ಓಟ್ ಬಂದಿರಾ? ಹ್ಞೂ, ಹೋಗ್ಬಿಟ್ಟು ಬತ್ತಿ, ಚೆನ್ನಾಗಿರ್ ಮಗ್ಲೆ, ತಲೆ ಕೆಡ್ಸ್ಕೊಬಿಡ್ದವ್ ಕೆಲ ಸಣ್ಣ ಪುಟ್ಟ ವಿಷಯ ಕೆಲವ. ಹೋಗಿ ಸತ್ತು ಮಗ ತೊಳ್ಕೊಂಡು ಇಟ್ಟು ನಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.